ಹಾಯ್ ಎಲ್ಲರಿಗೂ, welcome back to my channel. ನಿಮಗೆ ಕೆಲವೊಂದು ಟಿಪ್ಸ್ ಹೇಳೋಣ ಅಂತ ನಾನು ಮತ್ತೆ ಬಂದಿದ್ದೀನಿ. ಏನಪ್ಪ ಇವರು ನಿಂಬೆಹಣ್ಣ ತೋರಿಸ್ತಾ ಇದ್ದಾರೆ ಅನ್ಕೋತೀರಾ? ಹೌದು, ನಿಂಬೆಹಣ್ಣಿಂದ ನಮಗೆ ಎಷ್ಟೊಂದು ಉಪಯೋಗ ಆಗುತ್ತೆ ಅಂದರೆ, ನಾವು ಅಡುಗೆಗೆ ಮಾತ್ರ ನಿಂಬೆಹಣ್ಣು ಬಳಸ್ತೀವಿ. ಹಾಗೆ ನಾವು ಕ್ಲೀನಿಂಗ್ ಆಗಲಿ ಎಲ್ಲದಕ್ಕೂ ನಾವು ನಿಂಬೆಹಣ್ಣನ್ನ ತುಂಬ ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡ್ಕೋಬಹುದು. ನೋಡಿ, ಮೊದಲು ನಾನು ಸಿಂಧೂರನ ಹೇಗೆ ಮಾಡ್ಕೊಳ್ಳೋದು ಮನೇಲೇ ಅಂತ ಹೇಳ್ತೀನಿ. ನಾವು ಸಿಂಧೂರ ಬೇಕು ಅಂದ ತಕ್ಷಣವೇ ಅದಕ್ಕೂ ನಲ್ವತ್ತೈವತ್ತು ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ. ನಾವು ಮನೇಲೇ ನಿಂಬೆಹಣ್ಣು ಹಾಗೂ ಸುಣ್ಣ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಇದನ್ನು ಬಳಸ್ಕೊಂಡು ನಾವು ಸಿಂಧೂರನ ರೆಡಿ ಮಾಡ್ಕೋಬೋದು. ಇದು ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ ಒಂದು ಲೈಕ್ ಕೊಡಿ. ನಾನು ಒಂದು ಸ್ವಲ್ಪ ಅರ್ಧ ಕಡಿಯಷ್ಟು ನಿಂಬೆಹಣ್ಣನ್ನ ಹಿಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸುಣ್ಣ ಹಾಕ್ತಾಯಿದ್ದೀನಿ. ಅದಕ್ಕೆ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ ನೋಡಿ. ಅರಿಶಿನ ಪುಡಿನೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಿಂಬೆ ರಸ ಹಾಕಿದ್ದೀನಲ್ಲ, ಹಾಗೆ ಅದಕ್ಕೆ ಸುಣ್ಣನೂ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ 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 ನಿಮಗೆ ರೆಡ್ ಕಲರ್ ಬರ್ತಾ ಹೋಗುತ್ತೆ. ಹಾಗೆ ತುಂಬ ಡ್ರೈ ಅನ್ನಿಸಿದ್ರೆ ನೋಡ್ಕೊಂಡು ನೋಡಿಕೊಂಡು ನಿಂಬೆ ಹಣ್ಣು ರಸ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಬಿಟ್ರೆ ನೀರು ನೀರು ಆಗಿಬಿಡುತ್ತೆ. ಕಲರ್ ಬರೋ ತನಕನೂ ಹಾಗೆ ಚೆನ್ನಾಗಿ ತಿರುಗಿಸ್ತಾ ಇರಿ. ತುಂಬ ಹೊತ್ತು ಮಿಕ್ಸ್ ಮಾಡಬೇಕು ಇದನ್ನು, ಪೇಷನ್ಸ್ ಇರಬೇಕು. ನಾವು ಅಂಗಡಿಲಾದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ತರಬೇಕಾಗುತ್ತೆ. ಅದಕ್ಕೋಸ್ಕರ ಮನೇಲೇ ಈ ರೀತಿ ರೆಡಿ ಮಾಡಿಕೊಂಡು ನಾವು ಸಿಂಧೂರನ ಹಚ್ಕೋಬೋದು. ನೋಡಿ, ಇನ್ನೂ ಸ್ವಲ್ಪ ನಾನು ನಿಂಬೆ ರಸ ಹಾಕಿದ್ದೀನಿ. ಲಾಸ್ಟಲ್ಲಿ ಕಲರ್ ಬಂದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಕ್ಕಾಗಬೇಕು ಅಂದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ನೀರು ಹಾಕಿದ ತಕ್ಷಣ ತುಂಬ ಜಾಸ್ತಿ ಕಲರ್ ಕಾಣುತ್ತೆ ನೋಡಿ. ನಿಂಬೆ ರಸದೊಳಗಡೆ ನಾನು ಮಿಕ್ಸ್ ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ, ಈ ಥರ ಬಂದಿದೆ. ನಿಮ್ಗೆ ಎಷ್ಟು ಕಲರ್ ಬೇಕು ಅಷ್ಟೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನೀರು ಹಾಕ್ತೀನಿ ಮತ್ತೆ, ಸ್ವಲ್ಪ ಪೇಸ್ಟ್ ಥರ ಆಗಲಿ ಅಂತ. ಇವಾಗ ಪೇಸ್ಟ್ ಥರ ಆಯಿತು ನೋಡಿ. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಹೊತ್ತಾದಮೇಲೆ ಅದು ಗಟ್ಟಿ ಆಗುತ್ತೆ. ನೋಡಿ, ಇವಾಗ ಸಿಂಧೂರ ರೆಡಿ. ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನಾವು ಸಿಂಧೂರನ ರೆಡಿ ಮಾಡಿದ್ವಿ ಅಲ್ವಾ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಸಿಂಧೂರ ರೆಡಿ. ನೋಡಿ, ನಿಮಗೆ ಎಷ್ಟು ತಿಕ್ಕಾಗಬೇಕೋ ಇಲ್ಲ ಸ್ವಲ್ಪ ತೆಳು ಬೇಕು ಅಂತ ನೋಡ್ಕೊಳ್ಳಿ. ಆಮೇಲೆ ಮತ್ತೆ ಸ್ವಲ್ಪ ಗಟ್ಟಿ ಆಗುತ್ತೆ ಅದು.
ನೋಡಿ, ಇವಾಗ ಇದು ಹಚ್ಚಿದ ಮೇಲೆ ಉದ್ರೋದು ಈ ಥರ ಆಗಲ್ಲ, ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈಗ ಹೋಮ್ ಮೇಡ್ ಸಿಂಧೂರ ರೆಡಿ ಇದೆ ನೋಡಿ. ನೋಡಿ ಎಷ್ಟು ಕಲರಾಗಿ ಬಂದಿದೆ ಅಲ್ವಾ. ನಿಮಗೆ ಕಲರ್ ಡಾರ್ಕ್ ಬೇಕು ಅಂದರೆ ನೀವು ಸ್ವಲ್ಪ ಅರಿಶಿನ ಹಾಕ್ಕೋಬೋದು. ನೆಕ್ಸ್ಟ್ ನೋಡಿ, ನಿಂಬೆಹಣ್ಣಿಂದ ಇನ್ನೊಂದು ಉಪಯೋಗ ಏನು ಅಂತ ನೋಡೋಣ. ನೋಡಿ, ವಾಟರ್ ಬಾಟ್ಲನ್ನ ತುಂಬ ದಿನದಿಂದ ಯೂಸ್ ಮಾಡ್ತಾ ಇರ್ತೀರ, ಒಳಗಡೆ ತೊಳೆದ್ರೂ ಸ್ಮೆಲ್ ಹೋಗ್ತಾ ಇರಲ್ವಲ್ಲ, ಜಾಸ್ತಿ ದಿನ ಯೂಸ್ ಮಾಡಿ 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 ತಿಂಗಳಾನ್ಗಟ್ಲೆ ಯೂಸ್ ಮಾಡಿರ್ತೀರ. ಆವಾಗ ನಿಂಬೆಹಣ್ಣನ್ನ ನಾವು ಯೂಸ್ ಮಾಡಿದ್ವಲ್ಲ, ನಿಂಬೆಹಣ್ಣು ಸಿಪ್ಪೆನ ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುಲ್ಕಿ ತೊಳಿಬೇಕು. ನೋಡಿ, ಈ ರೀತಿ ಇದು ಮಾಡಬೇಕು. ಆವಾಗ ಅದರಲ್ಲಿರೋ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗಿಬಿಟ್ಟು ನಿಮಗೆ ಫ್ರೆಶ್ಶಾಗಿ ಆ ಫ್ರೆಶ್ನೆಸ್ ಸಿಗುತ್ತೆ. ಈ ರೀತಿ ನೀವು ಬಾಟಲ್ನ ಕ್ಲೀನ್ ಮಾಡ್ಕೋಬೋದು. ಹಾಗೆ ಈ ಟಿಪ್ಪು ನಿಮಗೆ ಡೈಲಿ ಯೂಸ್ ಆಗುತ್ತೆ ನೋಡಿ. ಅರ್ಜೆಂಟ್ ಇರುತ್ತೆ, ಈ ರೀತಿ ಬೆಳ್ಳುಳ್ಳಿನ ಸುಲ್ಕೊಂಡು ಕೂರೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನೀವು ಬೆಳ್ಳುಳ್ಳಿನ ಈ ರೀತಿ ನಿಮಗೆ ಎಷ್ಟು ಬೇಕು, ಒಂದು ವಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ಫ್ರಿಜ್ಜಲ್ಲಿ ಇಡಬೇಕು. ಎಲ್ಲನೂ ಇಟ್ಬಿಟ್ರೆ ಹಾಳಾಗುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಒಂದು ವಾರಕ್ಕಾಗುವಷ್ಟು ಫ್ರಿಜ್ಜಲ್ಲಿ ಇಟ್ಟರೆ ಈ ರೀತಿ ಬೇಗನೆ ಸಿಪ್ಪೆನ ಸುಲ್ಕೋಬೋದು. ನೋಡಿ, ನಾನು ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈ ರೀತಿ ಮಾಡೋದ್ರಿಂದ ಹಾಗೆ ಜಸ್ಟ್ ಈ ಥರ ಸಿಪ್ಪೆ ಎಳಿತಾ ಇದ್ದಂಗೆ ಬಂದುಬಿಡುತ್ತೆ ಸಿಪ್ಪೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತಾ? ನೋಡಿ, ಡೈಲಿ ಇದು ಯೂಸ್ ಆಗುತ್ತೆ ನಮಗೆ. ಹಾಗೆ ನೆಕ್ಸ್ಟ್ ಟಿಪ್ ಹೇಳ್ತೀನಿ, ನಿಮಗೆಲ್ಲ ಇದು ಯೂಸ್ ಆಗುತ್ತೆ. ಮನೇಲಿ ತುಂಬ ದಿನಸಿ ಇರುತ್ತೆ, ಹಾಗೆ ಗೋಧಿ ಹಿಟ್ಟಾಗಲಿ ಏನೇ ಒಂದಾಗಲಿ, ಇದು ನಮ್ಮ ಪಾಪುದು ಸರಿ ಇದು ನೋಡಿ, ಸರಿ ಹಿಟ್ಟು ಜಾಸ್ತಿ ದಿನ ಮನೇಲಿ ಹೋಮ್ ಮೇಡ್ ಸರಿ ಹಿಟ್ಟು ಇಡೋದ್ರಿಂದ ಜಾಸ್ತಿ ದಿನ ಇಟ್ಟರೆ ಹುಳ ಗಿಳ ಆಗುತ್ತೆ. ಇಲ್ಲ ಯಾವುದೇ ದಿನಸಿ ಆದರೂ ಸರಿಯೇ, ಗೋಧಿ ಅಕ್ಕಿ ಯಾವುದಕ್ಕಾದರೂ ಸರಿ ಟಿಪ್ಪನ್ನ ಯೂಸ್ ಮಾಡಬಹುದು ನೀವು. ನೋಡಿ, ಈ ರೀತಿ ತೆಂಗಿನ ಚಿಪ್ಪನ್ನ ಇದರೊಳಗಡೆ ಹಾಕಿರೋ ಇಡೋದ್ರಿಂದ ನಿಮಗೆ ಹುಳಗಳಾಗಲ್ಲ. ತೆಂಗಿನ ಚಿಪ್ಪು ಚೆನ್ನಾಗಿ ಒಣಗಿರಬೇಕು. ಹಾಗೆ ಇದನ್ನು ನೀವು ಸ್ಪೂನ್ ಥರನೂ ಯೂಸ್ ಮಾಡ್ಕೋಬಹುದು. ನೋಡಿ, ಎಷ್ಟು ಒಳ್ಳೆ ಟಿಪ್ ಇದು. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇದು ಹಾಕಿಡೋದ್ರಿಂದ ಒಳಗಡೆ ಹುಳ ಆಗೋದೆಲ್ಲ ತಪ್ಪಿಸುತ್ತೆ. ನೆಕ್ಸ್ಟ್ ಟಿಪ್ ತೋರಿಸ್ತೀನಿ. ಇದು ಡೈಲಿ ಯೂಸ್ಗೆ ಬೇಕಾಗುತ್ತೆ. ದಿನಾನೂ ನಮಗೆ ಮಿಕ್ಸಿ ಯೂಸ್ ಮಾಡೇ ಮಾಡ್ತೀವಿ ನಾವು. ಡೈಲಿ ಅದರೊಳಗಡೆ ಕ್ಲೀನ್ ಮಾಡೋದೇ ಒಂದು ತಲೆ ಬಿಸಿ ಆಗಿಬಿಡುತ್ತೆ. ಇದು ಮಿಕ್ಸಿಗೂ ಯೂಸ್ ಆಗುತ್ತೆ, ಹಾಗೆ ಮಿಕ್ಸಿ ಜಾರ್ಗೂ ಕೂಡ ಯೂಸ್ ಆಗುತ್ತೆ. ನಾನು ಇವಾಗ ಮಿಕ್ಸಿ ಜಾರ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಕ್ಲೀನ್ ಮಾಡೋದು ಕೈ ಇಟ್ಬಿಟ್ಟು ಕ್ಲೀನ್ ಮಾಡೋಕ್ಕಾಗಲ್ಲ, ಎಷ್ಟೋ ಸಂದಿಲೆಲ್ಲ ಡಸ್ಟ್ ಕೂತಿರುತ್ತೆ. ಅಂಥ ಸಮಯದಲ್ಲಿ ನೀವು ಹಳೇದೊಂದು ಬ್ರಷ್ ತೊಗೊಳ್ಳಿ.
ನೋಡಿ, ಈ ಬ್ರಷ್ನ ನಾವು ಡೈರೆಕ್ಟಾಗಿ ಕ್ಲೀನ್ ಮಾಡೋಕ್ಕೋದ್ರೆ ನೀಟಾಗಿ ಹೋಗಲ್ಲ. ಹಾಗಾಗಿ ಈ ಥರ ಬೆಂಡ್ ಮಾಡ್ಕೊಳ್ಳಿ. ಎಲ್ಲರ ಮನೇಲೂ ವೇಸ್ಟ್ ಆಗಿರೋ ಬ್ರಷ್ ಎಷ್ಟೋ ಇರುತ್ತೆ, ಎಷ್ಟೋ ಎಸಿತೀರ. ಅಂಥ ಟೈಮಲ್ಲಿ ನೀವು ಈ ರೀತಿ ಬೆಂಡ್ ಮಾಡಿಕೊಂಡು ಎಷ್ಟು ಈಸಿಯಾಗಿ ಮಿಕ್ಸಿ ಜಾರಲ್ಲಾಗಲಿ, ಮಿಕ್ಸಿ ಜಾರ್ಗಿಂತ ಮಿಕ್ಸಿಯಲ್ಲಿ ತುಂಬಾ ಗಲೀಜು ಕೂತಿರುತ್ತೆ ನಾವು ಡೈಲಿ ಯೂಸ್ ಮಾಡಿ ಮಾಡಿ. ಅಂಥ ಟೈಮಲ್ಲಿ ನೀವು ಈ ರೀತಿ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಷ್ಟು ನೀಟಾಗಿ ಹೋಗುತ್ತೆ. ಎಷ್ಟೇ ಸಂದಿಯಲ್ಲಿ ಡಸ್ಟ್ ಕೂತ್ರೂ ನಾವು ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ನೋಡಿ, ಎಷ್ಟೇ ಸಂದಿಲಿದ್ರೂ ನಾವು ಬೆರಳಾಕಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ರೂ ಈ ಥರ ಬ್ರಷ್ಷಿಂದ ಕ್ಲೀನ್ ಮಾಡ್ಕೋಬಹುದು. ಓಕೆನಾ? ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಗ್ಲಾಸ್ ಆಗಲಿ, ಗ್ಲಾಸು ಬಾಕ್ಸ್ ಆಗಲಿ, ಯಾವುದೇ ಒಂದು ಇದ್ರೂ ತುಂಬ ನಾವು ಡೈಲಿ ಯೂಸ್ ಮಾಡಿ ಮಾಡಿ ಏನೋ ಮುಗ್ಗು ಸ್ಮೆಲ್ ಬರ್ತಾ ಇರುತ್ತೆ. ಆಲ್ಮೋಸ್ಟ್ ಬಾಕ್ಸ್ ಗ್ಲಾಸ್ಗೆ ಇದು ತುಂಬ ಯೂಸ್ ಆಗುತ್ತೆ. ಗ್ಲಾಸ್ ಥರ ಬಾಕ್ಸ್ಗೆ ಇದು ಯೂಸ್ ಆಗುತ್ತೆ. ನಾನು ಲೋಟದಲ್ಲಿ ಗ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮ್ಯಾಚ್ ಬಾಕ್ಸ್ನ ಯೂಸ್ ಮಾಡಿಕೊಂಡು ಆ ಬಿಸಿ ಹಬೆ ಅದರೊಳಗಡೆ ಹೋಗೋದ್ರಿಂದ ಅದರಲ್ಲಿರೋ ಬ್ಯಾಡ್ ಸ್ಮೆಲ್ಲೆಲ್ಲ ಹಾಗೆ ಹೋಗಿಬಿಡುತ್ತೆ. ನೋಡಿ, ಅದು ಹೊಗೆ ಥರ ಹೋಗ್ತಾ ಇದೆ, ಅದ್ರ ಜೊತೆ ಅದು ಸ್ಮೆಲ್ ಹೋಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಬಾಚಣಿಗೆ. ಡೈಲಿ ನಾವು ಬಾಚ್ಕೊತಾನೆ ಇರ್ತೀವಿ, ಎಲ್ಲೋ ಅರ್ಜೆಂಟಾಗಿ ಹೋಗ ಹೋಗಬೇಕಾಗಿರುತ್ತೆ, ಬಾಚಣಿಗೆ ತೊಳೆದಿರಲ್ಲ, ಅದರಲ್ಲಿ ತುಂಬ ಎಣ್ಣೆ ಆಯಿಲ್ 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 ಆಗಿದ್ದರೆ ಅದು ತೊಳ್ಕೊಂಡು ಕೂರೋಕ್ಕಾಗಲ್ಲ ಅಲ್ವಾ. ಹೇರ್ಗೆ, ಡ್ರೈ ಹೇರ್ಗೆ ನಾವು ಬಾಚ್ಕೊಳ್ಳೋವಾಗ ಎಣ್ಣೆ ಇದ್ದರೆ ನೀಟಾಗಿ ಹೇರ್ ಸ್ಟೈಲ್ ಬರಲ್ಲ ಅನ್ನೋರು ಈ ರೀತಿ ಎಣ್ಣೆನ ನಾವು ಒಂದೆರಡು ನಿಮಿಷದಲ್ಲೇ ಅದ್ರ ಮೇಲೆ ಪೌಡ್ರ್ ಹಾಕಿ ಈ ರೀತಿ ಸವರೋದ್ರಿಂದ ಬಾಚಣಿಗೆಲಿರೋ ಎಣ್ಣೆ ಎಲ್ಲ ಡ್ರೈ ಆಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಡೈಲಿ ಯೂಸ್ ಮಾಡೋ ಆಯಿಲ್ can. ನಾವು ಡೈಲಿ ಆಯಿಲ್ can use ಮಾಡ್ತಿರ್ತೀವಿ. ಅಡುಗೆ ಮಾಡುವಾಗೆಲ್ಲ ಆಯಿಲ್ ಕ್ಯಾನ್ನ ಬಗ್ಸಿ ಬಗ್ಸಿ ಎಲ್ಲ ಕಡೆ ಆಯಿಲು ಅದು ಇಡೋ ಟ ಕಡೆ ಎಲ್ಲ ಆಯಿಲ್ ಆಗಿರುತ್ತೆ. ಅಂಥ ಟೈಮಲ್ಲಿ ನೀವು ಮನೇಲೇ ನೋಡಿ, ವೇಸ್ಟ್ ಆಗಿರೋ ಸಾಕ್ಸ್ ಇದು ಆಲ್ರೆಡಿ ಹೋಲ್ ಆಗಿಬಿಟ್ಟಿದೆ ಅದು. ಅಂಥ ಟೈಮಲ್ಲಿ ಈ ಆಯಿಲ್ ಕ್ಯಾನ್ಗೆ ನೀವು ಈ ರೀತಿ ಸಾಕ್ಸ್ನ ಹಾಕಿಡೋದ್ರಿಂದ ಎಷ್ಟೇ ಸಲ ಆಯಿಲ್ can use ಮಾಡಿದ್ರೂ ಆಯಿಲ್ ಸುರಿತಾ ಇದ್ರೂ ಎಲ್ಲ ಸಾಕ್ಸ್ ಹೀರ್ಕೊಂಬಿಡುತ್ತೆ. ಅಂಥ ಟೈಮಲ್ಲಿ ನೀವು ತ್ರೀ ಡೇಸ್ಗೊಂದ್ಸಲಿ, ಫೋರ್ ಡೇಸ್ಗೊಂದ್ಸಲಿ ವಾಶ್ ಮಾಡ್ಕೋಬೋದು ಸಾಕ್ಸ್ನ. ಹಾಗೆ ಅದು ನೀವು ಎಲ್ಲಿಡ್ತೀರೋ ಅಲ್ಲಿ ಸ್ವಲ್ಪನೂ ಆಯಿಲು ಮೆತ್ಕೊಳ್ಳಲ್ಲ. ಕಿಚನು ಕಿಚನ್ನಲ್ಲೆಲ್ಲ ಆಯಿಲ್ ಆಗೋದೆಲ್ಲ ಈ ರೀತಿ ನೀವು ತಪ್ಪಿಸ್ಬೋದು. ಹಾಗೆ ಇನ್ನೊಂದು ಟಿಪ್, ಕಿಚನ್ ಡಿಪಾರ್ಟ್ಮೆಂಟ್ಗೆ ತುಂಬ ಯೂಸ್ ಆಗುತ್ತೆ. ನಾವು ಡೈಲಿ ಬಾಕ್ಸ್ಗಳು ಕಿಚನಲ್ಲಿ ಇರ್ತೀವಿ, ಇಡೋ ಬಾಕ್ಸ್ಗಳು ಮುಟ್ತಾನೇ ಇರ್ತೀವಿ ಒದ್ದೆ ಕೈಯಲ್ಲಿ. ಅಂಥ ಟೈಮಲ್ಲಿ ಅಲ್ಲೇ ತುಕ್ಕು ಹಿಡ್ದ ತುಕ್ಕು ಹಿಡ್ದೋಗ್ಬಿಡುತ್ತೆ. ಆವಾಗ ನೀವು ಅಡುಗೆ ಸೋಡದ ಜೊತೆ ಈ ರೀತಿ ನಿಂಬೆಹಣ್ಣು ಹಾಕ್ಬಿಟ್ಟು ಈ ರೀತಿ ಉಜ್ಜಿ ಅದನ್ನು ಒರೆಸೋದ್ರಿಂದ ತುಂಬ ನೀಟಾಗಿ ಫಳಫಳ ಅಂತ ಹೊಳೆಯುತ್ತೆ. ನೀವು ಡೈಲಿ ತೊಗೊಂಡೋಗಿ ತೊಳಿಬೇಕಂತಿಲ್ಲ. ನೋಡಿ, ಚೆನ್ನಾಗಿ ಉಜ್ಜಿಬಿಟ್ಟು ಈ ರೀತಿ ಒರೆಸೋದ್ರಿಂದ ಎಷ್ಟು ಅದು ನಾವು ಕೈಯಲ್ಲಿ ಮುಟ್ಟಿ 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 ಆಗಿರೋ ಎಣ್ಣೆ ಕಲೆ ಆಗಲಿ ಏನೇ ಒಂದು ಕಲೆ ಆದ್ರೂ ಬೇಗ ಹೋಗಿಬಿಡುತ್ತೆ. ಅಡುಗೆ ಸೋಡಾ ಜೊತೆ ನಿಂಬೆಹಣ್ಣಿಂದ ಉಜ್ಜೋದು ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಹೊಳಿತಾ ಇದೆ ಅಂತ. ಈ ರೀತಿ ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ಹಾಗೆ ಕೊನೆಯದಾಗಿ ನೋಡಿ, ಒಂದು ಶಾಂಪೂ ಪ್ಯಾಕ್ ತೊಗೊಂಡಿದ್ದೀನಿ, ಮತ್ತು ಅರ್ಧ ನಿಂಬೆಹಣ್ಣು, ಅದ್ರ ಜೊತೆ ಅಡುಗೆ ಸೋಡಾ ಮತ್ತು ನಾನು ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ. ಅಡುಗೆ ಸೋಡಾ ಮತ್ತು ಉಪ್ಪಿನ ಜೊತೆ ಶಾಂಪೂ ಪ್ಯಾಕ್ನ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ನಿಂಬೆಹಣ್ಣನ್ನ ಚೆನ್ನಾಗಿ ಹಿಂಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ ಅದಕ್ಕೆ. ಇದನ್ನು ನೀವು ಅಡುಗೆ ಮನೆಯಲ್ಲಿ ಸಿಂಕಲ್ಲಿ ಏನೋ ಕೆಟ್ಟ ವಾಸನೆ ಬರ್ತಾಯಿದ್ರೆ, ಡೈಲಿ ಅದರಲ್ಲಿ ಪಾತ್ರೆ ತೊಳಿತೀವಿ, ಅದು ಇದು ಮಾಡ್ತೀವಿ, ಅಂಥ ಟೈಮಲ್ಲಿ ನೀವು ಇದನ್ನು ವಾರಕ್ಕೊಮ್ಮೆ ಹಾಕ್ಬಿಟ್ಟು ಸಿಂಕ್ನ ತೊಳೆಯೋದ್ರಿಂದ ಏನಾದರೂ ಬ್ಲಾಕ್ ಆದ್ರೂ ಹೋಗುತ್ತೆ, ಹಾಗೆ ಕೆಟ್ಟ ವಾಸನೆ ಬರ್ತಾಯಿದ್ರೂ ಕೂಡ ಹೋಗಿಬಿಡುತ್ತೆ. ಹಾಗೆ ಈ ಎಲ್ಲ ಟಿಪ್ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೋತೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.